ಶನಿ ದೇವರ ನೂತನ ಮಂದಿರ ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಚಾರಿಟೇಬಲ್ ಟ್ರಸ್ಟ್ ಓಂ ಸಾಯಿ ಧ್ಯಾನ ಮಂದಿರ. ಶಿರಡಿಯಲ್ಲಿ ಸಾಯಿ ದರ್ಶನ, ಸಿಂಗನಪುರದಲ್ಲಿ ಶನಿ ದರ್ಶನ. ಹಾಗೆಯೇ ನಮ್ಮ ರಾಯಚೂರಿನ ಓಂ ಸಾಯಿ ಧ್ಯಾನ ಮಂದಿರದಲ್ಲಿಯೂ ಈಗ ಶನಿ ದೇವರ ದರ್ಶನ ಸಾಧ್ಯವಾಗಲಿದೆ. ಭಕ್ತರ ಆಧ್ಯಾತ್ಮಿಕ ಸೇವೆಗೆ ಮತ್ತೊಂದು ಹಿರಿಮೆ. ಶನಿದೇವರ ನೂತನ ಮಂದಿರ ಶಿಲಾನ್ಯಾಸ ಹಾಗೂ ನಿರ್ಮಾಣ ಕಾರ್ಯ ಪ್ರಾರಂಭಗೊಂಡಿದ್ದು, ಶಿರಡಿ ಮತ್ತು ಸಿಂಗನಪುರದಂತೆ ರಾಯಚೂರಿಗೂ ಒಂದು ಆಧ್ಯಾತ್ಮಿಕ ಆಕರ್ಷಣೆ ಎಂಬ ಹಿರಿಮೆಯೂ ಸೇರ್ಪಡೆಯಾಗಲಿದೆ. ಹಾಗಾಗಿ ಭಕ್ತಾದಿಗಳು ಈ ಮಹತ್ ಕಾರ್ಯದಲ್ಲಿ ತನು ಮನ ಧನದಿಂದ ಹೆಚ್ಚಿನ ಭಕ್ತರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಓಂ ಸಾಯಿ ಧ್ಯಾನ ಮಂದಿರದ ಸಂಸ್ಥಾಪಕ ಧರ್ಮಾಧಿಕಾರಿಗಳಾದ ಶ್ರೀ ಸಾಯಿ ಕಿರಣ್ ಆಧುನಿ ಗುರೂಜಿ ಕರೆ ನೀಡಿದ್ದಾರೆ. ಸ್ಥಳ ಓಂ ಸಾಯಿ ಧ್ಯಾನ ಮಂದಿರ, ರಂಗಮಂದಿರ ಹಿಂಭಾಗ, ಕೇಂದ್ರ ಗ್ರಂಥಾಲಯ ಹತ್ತಿರ, ಸ್ಟೇಷನ್ ರಸ್ತೆ, ರಾಯಚೂರು.
ಧ್ಯಾನ ಮಂದಿರ. ನಮ್ಮ ಸಾಯಿ ಮಂದಿರದಲ್ಲಿ ಶನಿದೇವರ ಒಂದು ನೂತನ ಕಟ್ಟಡ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿದೆ. ಸದ್ಗುರು ಸಾಯಿನಾಥನ ಕೃಪಾ ಆಶೀರ್ವಾದದಿಂದ ರಾಯಚೂರಿನಲ್ಲೇ ಈ ಒಂದು ಪ್ರಥಮ ಶನಿದೇವರ ಮಂದಿರ ಅಂತ ಹೇಳೋಕ್ಕೆ ಇಚ್ಛೆಪಡುತ್ತೇನೆ. ಏಕೆಂದರೆ ಒಂದು ರಾಮಲಿಂಗೇಶ್ವರ ದೇವಸ್ಥಾನ ಹತ್ತಿರ ಇದೆ, ಅದು ಗುಡ್ಡದ ಮೇಲೆ ಇದೆ. ಹಾಗಾಗಿ ಭಾಳಷ್ಟು ಜನಕ್ಕೆ ಹೋಗಲಿಕ್ಕೆ ಭಾಳ ಕಷ್ಟ ಇದೆ. ಅಂಥ ಒಂದು ಸಂದರ್ಭದಲ್ಲಿ ಬಾಬಾರವರ ಕೃಪಾ ಆಶೀರ್ವಾದದಿಂದ ನಮ್ಮ ಸಾಯಿ ಮಂದಿರದ ಆವರಣದಲ್ಲಿ ನೂತನವಾಗಿ ಕಟ್ಟಡ ಕಾರ್ಯ ಪ್ರಾರಂಭವಾಗಿದೆ. ಶನಿ ಶಿಂಗ್ನಾಪುರದಿಂದ ಒಂದು ಮೂರ್ತಿಯನ್ನು, ವಿಗ್ರಹವನ್ನು, ಶಿಲಾವನ್ನು ತರಲಾಗುತ್ತಿದೆ. ಆ ಒಂದು ವಿಗ್ರಹಕ್ಕೆ ಉಜ್ಜಯಿನಿನಲ್ಲಿ ಪೂಜೆ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ನಂತರ ಶಿರಡಿಗೆ ಬಂದು ಶಿರಡಿಯಿಂದ ನಮ್ಮ ರಾಯಚೂರು ಸಾಯಿ ಮಂದಿರಕ್ಕೆ ಬರುತ್ತೆ. ಇಂಥ ಒಂದು ಅದ್ಭುತ ಕಾರ್ಯಕ್ಕೆ, ಪವಿತ್ರ ಕಾರ್ಯಕ್ಕೆ ಸಾಯಿ ಭಕ್ತರು ಹಾಗೂ ಎಲ್ಲ ಸನಾತನಿ ಭಕ್ತರು ಈ ಒಂದು ಮಂದಿರ ನಿರ್ಮಾಣ ಕಾರ್ಯಕ್ಕೆ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಶನಿ ದೋಷ ಭಾಳಷ್ಟು ಜನಕ್ಕೆ ಕಾಡುತ್ತೆ. ಅಂಥ ಒಂದು ಶನಿ ದೋಷಕ್ಕೆ ಪರಿಹಾರನೂ ಇಲ್ಲಿ ನಮ್ಮ ಮಂದಿರದಲ್ಲಿ ಕೊಡಲಾಗುತ್ತದೆ. ಆ ಶನಿ ದೇವರಿಗೆ ಪ್ರತ್ಯೇಕವಾಗಿ ಭಕ್ತರ ಕೈನಿಂದನೇ ಒಂದು ಎಣ್ಣೆ ಹಾಕುವ ಒಂದು ಪೂಜೆ ಸಲ್ಲಿಸುವ ಸೇವೆಯನ್ನು ಕಲ್ಪಿಸಿಕೊಡಲಾಗುತ್ತದೆ. ಹಾಗಾಗಿ ಭಕ್ತಾದಿಗಳು ಎಲ್ಲರೂ ಎಲ್ಲರೂ.
ರಾಯಚೂರು ಜಿಲ್ಲೆಯ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೂ ಮತ್ತು ನನ್ನ ಎಲ್ಲ ಮುಖಂಡರಿಗೂ ತಿಳಿಸುವುದೇನೆಂದರೆ, ಏನು ಇವತ್ತು ಏಳನೇ ತಾರೀಕಿಗೆ ನಡೆಯುವಂಥ ಕೇಂದ್ರ ಸರ್ಕಾರದ ಏನು ಬೆಲೆ ಏರಿಕೆಗಳ ವಿರುದ್ಧ ಏನು ನಾವು ಬೃಹತ್ತಾದಂಥ ಪ್ರತಿಭಟನೆಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಆದರೆ ಈಗ ಏನು ನಮಗೆ ಈ ದೇಶದಲ್ಲಿ ಉಗ್ರಗಾಮಿಗಳನ್ನ ಏನು ಮಟ್ಟ ಹಾಕುವಂತ ಕೆಲಸಕ್ಕೆ ಇವತ್ತು ಸರ್ಜಿಕಲ್ ಸ್ಟ್ರೈಕ್ ಅನ್ನು ನಡೆದಿದೆ. ಆ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ರದ್ದುಗೊಳಿಸಲಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತೊಂದು ಡೇಟ್ ಅನ್ನು ತಿಳಿಸಿ ತಾವೆಲ್ಲರೂ ಕೂಡ ಆ ದಿನ ಬಂದು ಭಾಗವಹಿಸಬೇಕು. ಹಾಗಾಗಿ ಇವತ್ತು ನಡೀತಿರುವ ಕಾರ್ಯಕ್ರಮವನ್ನ ರದ್ದಾಗಿದೆ. ತಾವ್ಯಾರು ಕೂಡ ಈ ಕಾರ್ಯಕ್ರಮದಲ್ಲಿ ಇವತ್ತು ಬರೋ ಬರಬಾರ್ದು ಅಂತ ಕೂಡ ತಮ್ಮಲ್ಲಿ ಮನವಿಯನ್ನ ಮಾಡಿ, ಇವತ್ತು ಈಗಾಗಲೇ ಬಂದಿರುವಂತವ್ರು ಕೂಡ ಇವತ್ತು ಇಲ್ಲಿ ನಡೆಯುವಂತ ಕಾರ್ಯಕ್ರಮವನ್ನು ರದ್ದಾಗಿದೆ.